ನಮಸ್ತೆ. ಮೇಷ ರಾಶಿಯ ರಹಸ್ಯಗಳು ಮತ್ತು ಪ್ರಮುಖ ಗುಣಲಕ್ಷಣಗಳು ಇಲ್ಲಿವೆ. ಮೇಷರಾಶಿಯು ರಾಶಿಚಕ್ರದ ಮೊದಲ ಚಿಹ್ನೆಯಾಗಿದ್ದು, ಇದು ಮಂಗಳ ಗ್ರಹದಿಂದ ಆಳಲ್ಪಡುತ್ತದೆ ಮತ್ತು ಇದರ ಅಂಶವು ಬೆಂಕಿ. ಈ ಕಾರಣದಿಂದಲೇ ಮೇಷರಾಶಿಯವರು ಬಹಳ ಶಕ್ತಿಯುತ, ನೇರ ಮತ್ತು ಕ್ರಿಯಾಶೀಲರಾಗಿರುತ್ತಾರೆ. ಇನ್ನು ಮೇಷರಾಶಿಯವರ ರಹಸ್ಯಗಳು ಯಾವುದು ಅಂತ ನೋಡಬೇಕು ಅಂದರೆ, ಮೇಷರಾಶಿಯವರ ವ್ಯಕ್ತಿತ್ವದ ಕೆಲವು ಆಳವಾದ ಮತ್ತು ಸಾಮಾನ್ಯವಾಗಿ ಮರೆಮಾಚುವ ಅಂಶಗಳು ಇಲ್ಲಿವೆ. ಮಕ್ಕಳಂತಹ ಮುಗ್ಧತೆ. ಅವರ ಹೊರನೋಟವು ತುಂಬ ಧೈರ್ಯಶಾಲಿ ಮತ್ತು ದೃಢವಾಗಿ ಕಂಡರೂ ಅವರ ಮನಸ್ಸು ಮಕ್ಕಳಂತೆ ಸರಳ ಮತ್ತು ಮುಗ್ಧವಾಗಿರುತ್ತದೆ. ಅವರು ಸುಲಭವಾಗಿ ಸಂತೋಷಗೊಳ್ಳುತ್ತಾರೆ ಮತ್ತು ತಮ್ಮ ಸಿದ್ಧಾಂತಗಳೊಂದಿಗೆ ರಾಜಿ ಮಾಡಿಕೊಳ್ಳಲು ಇಷ್ಟಪಡುವುದಿಲ್ಲ. ಒಳಗಿನ ದುರ್ಬಲತೆ. ಅವರು ಹೊರಗೆ ಎಷ್ಟೇ ಬಲಶಾಲಿಗಳಾಗಿ ಕಂಡರೂ ತಮ್ಮ ಭಾವನೆಗಳನ್ನು ಮತ್ತು ದುರ್ಬಲತೆಗಳನ್ನು ಬೇಗನೆ ತೋರಿಸುವುದಿಲ್ಲ. ಅಪನಂಬಿಕೆ ಮತ್ತು ವೈಫಲ್ಯದ ಭಯ ಅವರನ್ನು ಆಗಾಗ್ಗೆ ಕಾಡುತ್ತಿರುತ್ತದೆ. ಆದರೆ ಅದನ್ನು ತಮ್ಮ ಶ್ರಮ ಮತ್ತು ಮಹತ್ವಾಕಾಂಕ್ಷೆಯ ಹಿಂದೆ ಮರೆಮಾಡುತ್ತಾರೆ. ಹೆಚ್ಚಿನ ಸಿದ್ಧಾಂತವಾದಿ, ಹೈಲಿ ಪ್ರಿನ್ಸಿಪಲ್ಡ್ ಅಂತ ಹೇಳ್ತಾರಲ್ಲ ಹಾಗೆ. ಅವರು ನ್ಯಾಯ, ನೀತಿ ಮತ್ತು ಧರ್ಮದ ವಿಷಯಗಳಲ್ಲಿ ತೀವ್ರವಾದ ಆಸಕ್ತಿ ಮತ್ತು ಬದ್ಧತೆಯನ್ನು ಹೊಂದಿರುತ್ತಾರೆ. ಅವರು ತಾವು ನಂಬಿದ ವಿಷಯಗಳಿಗೆ ದೃಢವಾಗಿ ಅಂಟಿಕೊಳ್ಳುತ್ತಾರೆ. ಸ್ವಾತಂತ್ರ್ಯ ಮತ್ತು ಏಕಾಂಗಿತನ. ಅವರು ಸ್ವಾತಂತ್ರ್ಯವನ್ನು ಹೆಚ್ಚು ಇಷ್ಟಪಡುತ್ತಾರೆ ಮತ್ತು ಕೆಲವೊಮ್ಮೆ ಅವರು ಒಬ್ಬಂಟಿಯಾಗಿರಲು ಇಷ್ಟಪಡುತ್ತಾರೆ. ತಮ್ಮ ಕೆಲಸಗಳನ್ನು ಬೇರೆಯವರ ಸಹಾಯವಿಲ್ಲದೆ ತಾವೇ ನಿಭಾಯಿಸಲು ಇಷ್ಟಪಡುವುದರಿಂದ ಅವರ ಸ್ನೇಹಿತರ ವಲಯ ಸಾಮಾನ್ಯವಾಗಿ ಚಿಕ್ಕದಿರುತ್ತದೆ. ಚಾಲನೆಯನ್ನು ಪ್ರೀತಿಸುತ್ತಾರೆ. ಇವರಿಗೆ ಒಂದು ಕೆಲಸವನ್ನು ಪ್ರಾರಂಭಿಸುವುದು ಮತ್ತು ಮುನ್ನಡೆಸುವುದು ಎಂದರೆ ತುಂಬ ಇಷ್ಟ. ಗುರಿಯನ್ನು ತಲುಪಿದ ನಂತರ ಅವರಿಗೆ ಆ ವಿಷಯದಲ್ಲಿನ ಆಸಕ್ತಿ ಕಡಿಮೆಯಾಗಬಹುದು. ಯಾವಾಗಲೂ ಹೊಸ ಸವಾಲುಗಳು ಮತ್ತು ಉತ್ಸಾಹವನ್ನು ಹುಡುಕುತ್ತಿರುತ್ತಾರೆ. ಪ್ರಮುಖ ಗುಣಲಕ್ಷಣಗಳು. ನಾಯಕತ್ವ ಗುಣ, ಲೀಡರ್ಶಿಪ್ ಕ್ವಾಲಿಟಿ. ಇವರು ಶ್ರೇಷ್ಠ ನಾಯಕರಾಗಿರುತ್ತಾರೆ ಮತ್ತು ಆಜ್ಞಾಪಿಸಲು ಬಯಸುತ್ತಾರೆ. ಧೈರ್ಯ ಮತ್ತು ಆತ್ಮವಿಶ್ವಾಸ. ನಿರ್ಭೀತರು, ಧೈರ್ಯಶಾಲಿಗಳು ಮತ್ತು ಅತ್ಯಂತ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಕ್ರಿಯಾಶೀಲತೆ ಮತ್ತು ಉತ್ಸಾಹ. ಯಾವುದೇ ಕೆಲಸವನ್ನು ಮಾಡಲು ಸಿದ್ಧರಿರುತ್ತಾರೆ. ಶಕ್ತಿಯುತರು ಮತ್ತು ಉತ್ಸಾಹಿಗಳಾಗಿರುತ್ತಾರೆ. ಅಸಹನೆ ಮತ್ತು ಕೋಪ. ಬೇಗನೆ ಸಿಟ್ಟು ಬರುವ ಸ್ವಭಾವ ಮತ್ತು ಸ್ವಲ್ಪ ಮಟ್ಟಿಗೆ ಅಸಹನೆಯನ್ನು ಹೊಂದಿರುತ್ತಾರೆ. Thank you.